ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ತಮ್ಮ ಸ್ವಂತ ವೆಚ್ಚದಲ್ಲಿ ವಿತರಿಸಿದ ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ವಿದ್ಯಾಚೇತನ ಶಾಲಾ ಆವರಣದಲ್ಲಿ ತಾಲೂಕಿನ ಎಲ್ಲ ಮಕ್ಕಳಿಗೂ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ತಮ್ಮ ಸ್ವಂತ ವೆಚ್ಚದಲ್ಲಿ ವಿತರಣೆ ಮಾಡುವ ಸಮಾರಂಭದಲ್ಲಿ ಮಾತನಾಡಿ, ಕ್ರೀಡಾಂಗಣ ಸ್ಥಾಪನೆಗೆ ಎಲ್ಲ ಪ್ರಯತ್ನಗಳು ಮಾಡಿ ಕ್ರೀಡಾ ಆಸಕ್ತಿ ಬೆಳೆಸಲಾಗುವುದು ಮತ್ತು ತಾಲೂಕಿನ ಕ್ರೀಡಾಪಟುಗಳಿಗೆ ಕ್ರೀಡಾಂಗಣದ ಅಗತ್ಯತೆ ಇದೆ. ನೀರಾವರಿ ಇಲಾಖೆಯ ವಸತಿಗಳನ್ನು ನೆಲಸಮಗೊಳಿಸಿ ಕ್ರೀಡಾಂಗಣ ಮಾಡಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ರಾಮದುರ್ಗ ತಾಲೂಕಿನ ಎಲ್ಲ ಪ್ರಾಥಮಿಕ, ಪ್ರೌಢ ಮತ್ತು ಕಾಲೇಜುಗಳಿಗೆ ಉಚಿತ ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ ನೀಡುವ ಮೊದಲಿನಿಂದ ರೂಢಿ ಇದೆ. ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಶಾಲೆಗಳಿಗೂ ಮೊದಲಿನಂತೆ ಈಗಲೂ ನೀಡುತ್ತಿದ್ದೇವೆ. ಅದರ ಸದುಪಯೋಗವನ್ನು ಪಡಿಸಿಕೊಂಡು ಮಕ್ಕಳು ತಮ್ಮ ಪಾಲಕರು ಮತ್ತು ಶಾಲೆಗೆ ಕೀರ್ತಿ ತರಬೇಕು ಎಂದು ಹೇಳಿದರು. ನೋಟ್ಬುಕ್ ಮತ್ತು ಸ್ಕೂಲ್ ಬ್ಯಾಗ್ ನೀಡುತ್ತಿರುವ ಕಾರ್ಯಕ್ರಮದಲ್ಲಿ ದಾನಿಯಾದ ತಮಗೆ ಸನ್ಮಾನಿಸುವುದು ಸೂಕ್ತವಲ್ಲ. ಮಕ್ಕಳ ಅಧ್ಯಯನಕ್ಕೆ ಪ್ರೇರಣೆ ನೀಡುವುದು ಮುಖ್ಯವಾಗಿದೆ. ಶಿಕ್ಷಕರು ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಅವರು ಸೂಚಿಸಿದರು. ಡಿವೈಎಸ್ಪಿ ಎಂ ಪಾಂಡುರಂಗಯ್ಯ, ತಹಶೀಲ್ದಾರ್ ಪ್ರಕಾಶ್ ಹೊಳಪ್ಗೋಳ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ರಾಯಪ್ಪ ಕತ್ತಿ, ನಗರ ಕಾಂಗ್ರೆಸ್ ಅಧ್ಯಕ್ಷ ಸೋಮಶೇಖರ್ ಸಿರ್ಲಿಂಗಪ್ಪನವರ್ ಸೇರಿದಂತೆ ತಾಲೂಕಿನ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಪದಾಧಿಕಾರಿಗಳು ಇದ್ದರು. ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರವೀಣ್ ಕುಮಾರ್ ಸಾಲಿ, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಎಸ್ ನಿಜ್ಗೂಲಿ ಮಾತನಾಡಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ಟಿ ಬಳಿಗಾರ್ ಸ್ವಾಗತಿಸಿದರು. ಎನ್ಎ ಶೇಖ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ರಾಮದುರ್ಗ ತಾಲೂಕಿನ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಣೆ ಸಮಾರಂಭ ನಡೀತಾ ಇದೆ. ಚುನಾವಣೆ ಪೂರ್ವದಲ್ಲೇ ನಾನು ಹೇಳಿದ್ದೆ, ನಾನು ಚುನಾವಣೆ ಗೆಲ್ಲಿ ಗೆದ್ದಲ್ಲಿ ನಾನಂತೂ ಈ ಸರಿ ಚುನಾವಣೆಗೋಸ್ಕರ ನಾನು ಈ ಭಾಷಣ ಮಾಡ್ತಾ ಇಲ್ಲ, ನಿಮಗೆ ನಾನು ಬ್ಯಾಗು ಪುಸ್ತಕ ಎಲ್ಲ ಬಡ ಮಕ್ಕಳು ಕೊಡ್ತೀನಿ ಅಂತ ಹೇಳಿದ ಪ್ರಕಾರ ನಾನು ಇವತ್ತು ನಡ್ಕೊಂಡಿದ್ದೀನಿ, ಇವತ್ತು ಕೊಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಶೈಕ್ಷಣಿಕವಾಗಿ ಹಿಂದುಳಿದ ತಾಲೂಕಾಗಿತ್ತು, ಆದರೂ ಕೂಡ ಕೈಲಾದಷ್ಟು ಪ್ರೌಢಶಾಲೆಗಳಾಗಲಿ ಕಾಲೇಜಲ್ಲಿ ಹೈಸ್ಕೂಲ್ ನಾನು ತೊಗೊಂಬಂದಿದ್ದೀನಿ. ಈಗ ಕೂಡ ಮುಂದೆ ಹೊಸ ಹೊಸ ಪ್ರೌಢಶಾಲೆಗಳು ಹೈಸ್ಕೂಲ್ ತರಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಅಕಸ್ಮಾತ್ ಈಗ ಬುಕ್ ಬ್ಯಾಗ್ ಕೊಡೋದು ಎಲ್ಲಾ ಶಾಲೆಗೂ ಕೊಡ್ತಾ ಇದೀವಿ, ಏಡೆರಡು ಶಾಲೆಗೂ ಕೊಡ್ತಾ ಇದೀವಿ, 12 ಕೊಡ್ತಾ ಎಲ್ಲ ಕೊಡ್ತೀವಿ. ಅಕಸ್ಮಾತ್ ಯಾವ್ದಾರ ಶಾಲೆ ಬಿಟ್ಟು ಹೋಗಿದ್ರೆ ಅದನ್ನು ಕೂಡ ನೀವು ಬಂದು ಹೇಳಿದ್ರೆ ನಾವು ಕೂಡ ಅವ್ರಿಗೂ ಕೂಡ ಕೊಡಕ್ಕೆ ನಾವು ಸಿದ್ಧವಾಗಿದೆ ಅಂತ ಹೇಳಿ ನಾನು ಈ ಮುಖಾಂತರ ತಿಳಿಸ್ತೇನೆ. ವಿದ್ಯಾರ್ಥಿಗಳು ನಮ್ಮ ದೇಶದ ಭವ್ಯ, ನಮ್ಮ ಇದೇ ಭವ್ಯ, ಇದು ನಮ್ಮ ದೇಶದ ಭವ್ಯ ಭವಿಷ್ಯ ಅಂತ ಹೇಳಿ ನಾನು ಚೆನ್ನಾಗಿ ಶಿಕ್ಷಣ ಪಡೆದು ಹಿಂದಿನ ತಾಲೂಕಿಗೆ ಒಳ್ಳೆಯ ಹೆಸರು ತರಬೇಕು ಅಂತ ನಾನು ಕೇಳ್ತೀನಿ. ಮುಂದಿನ ದಿನದಲ್ಲಿ ರಾಮದುರ್ಗ ತಾಲೂಕಿನ ಹೊಸ ಹೊಸ ಶಾಲೆ ಕಾರ್ಯಕ್ರಮ ಆರಂಭಿಸ್ತೀನಿ ಅಂತ ಈಗಾಗಲೇ ಹೇಳಿದ್ದೀನಿ. ಒಟ್ಟು ನಾವೀಗ ಈ ರಾಮದುರ್ಗ ತಾಲೂಕಿನಾಗೆ ಈಗ ಯಾರ್ಯಾರು ಬ್ಯಾಗ್ಗಳು ಪುಸ್ತಕ ಕೊಡ್ತಾ ಇದಕ್ಕೆ ಸರ್ಕಾರಿ ಪ್ರೌಢ ಹಾಗೂ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ 28,286 ಜನಕ್ಕೆ ಬುಕ್ಸ್ ಬ್ಯಾಗ್ ಕೊಡ್ತಾ ಇದ್ದೀವಿ ಸರ್ಕಾರಿ ಪ್ರೌಢಶಾಲೆ. ಅನುದಾನಿತ ಏಡೆಡ್ ಸ್ಕೂಲ್ಗೆ 9,910, ಅನುದಾನ ರಹಿತ ಅವರಿಗೆ 9,093, ಯಾದವಾಡ ಸರ್ಕಾರಿ ಪದವಿ ಶಾಲೆಯೊಳಗೆ 1,500 ವಿದ್ಯಾರ್ಥಿಗಳು ಕೊಡ್ತಾ ಇದೀವಿ. ಅಂಬೇಡ್ಕರ್ ಮೊರಾರ್ಜಿ ಅಲ್ಪಸಂಖ್ಯಾತರ ರಾಣಿ ಚೆನ್ನಮ್ಮ ವಸತಿ ಶಿಕ್ಷಣ ವಸತಿ ಮಕ್ಕಳಿಗೆ 1,144, ಒಟ್ಟು ತಾಲೂಕಿನ ಪ್ರಾಥಮಿಕ, ಪ್ರೌಢ, PU ಹಾಗೂ ITI ಪದವಿ ಕಾಲೇಜುಗಳ ಸಂಖ್ಯೆ 65,000 ವಿದ್ಯಾರ್ಥಿಗಳಿಗೆ ನಾವು ಎಲ್ಲರಿಗೂ ವಿದ್ಯಾರ್ಥಿಗಳಿಗೆ ನಾವು ಬ್ಯಾಗ್ ಪುಸ್ತಕ ಕೊಡ್ತಾ ಇದೀವಿ. ಮತ್ತು ಈಗ ಒಂದೇ ಒಂದು ಸಣ್ಣ ಸಮಸ್ಯೆ ಆಗಿದೆ, ಬ್ಯಾಗ್ಗಳು ಪುಸ್ತಕಗಳನ್ನ ನಾವೆಲ್ಲ ದೆಹಲಿ ಹತ್ರ ಇರೋದು ನೋಯ್ಡಾ ಅನ್ನೋ ಇದ್ರಾಗೆ ನಾವು ಪ್ರಿಂಟ್ ಮಾಡಿಸ್ತಾ ಇದೀವಿ. ಆಕ್ಚುಲಿ ಅಲ್ಲಿ ಕಾರಣಾಂತರದಲ್ಲಿ ನೀವು ನಮಗೆ 1 ಲಕ್ಷ 2 ಲಕ್ಷ ಮೇಲೆ ಪುಸ್ತಕ ಬಂದಿದೆ, ಈಗ ಎಲ್ಲ ಬಂದಿದೆ. ಯಾಕಂದ್ರೆ ಮಳೆ ಜಾಸ್ತಿ ಆಗಿ ಅಲ್ಲೆಲ್ಲ ಗಾಡಿಗಳೆಲ್ಲ ಅಲ್ಲೇ ಸ್ಟ್ರಕ್ಅಪ್ ಆಗಿದೆ, ಬರ್ತಾ ಇದೆ, ಇನ್ನೊಂದು 3-4 ದಿನ ಬರ್ತದೆ. ನೀವು ಈಗ ಎಷ್ಟಿದೆಯೋ ಅದೆಲ್ಲ ವಿಷಯ ಎಲ್ಲ ಸ್ಕೂಲ್ಗಳ ಮುಖಾಂತರ, ನಮ್ಮ ಹೆಡ್ ಮಾಸ್ಟರ್ಗಳು ಕ್ಲಸ್ಟರ್ ಮುಖಾಂತರ ಎಲ್ಲ ನಾವು ಕೊಡ್ತಾ ಇದೀವಿ. ಆಗ್ಲೇ ಮತ್ತೆ ಒಂದು 20,000 ಬ್ಯಾಗ್ ಬಂದಿದೆ, ಇನ್ನು ಮಿಕ್ಕಿದ್ ಬರ್ತಾ ಇದೆ. ಒಟ್ಟು 65,000 ಬ್ಯಾಗ್ ಬರ್ಬೇಕು. ಇನ್ನೊಂದು ಒಂದು ವಾರ 10 ಡೇಸ್ ಬಂದ್ಬಿಡ್ತದೆ. ಈ ತಿಂಗಳು ಎಲ್ಲಾ ಶಾಲೆಗಳು ಕೂಡ ಬ್ಯಾಗು ಪುಸ್ತಕ ಮುಟ್ಟಿಸ್ಕೊಳ್ಳೋ ಜವಾಬ್ದಾರಿ ನಮ್ದು ಅಂತ ಹೇಳಿ ನಮ್ಗೆ ಕರೆದು ನನಗೆ ಆಶ್ಚರ್ಯ ಆಗೋಯ್ತು. ಈ ಬುಕ್ ಕೊಡೋ ಸಮಾರಂಭ, ಬ್ಯಾಗ್ ಕೊಡೋ ಸಮಾರಂಭ ಅಥವಾ ನನ್ನ ಸನ್ಮಾನ ಸಮಾರಂಭ ಗೊತ್ತಾಗ್ಲಿಲ್ಲ. ಅಷ್ಟು ಸನ್ಮಾನ ಮಾಡಕತ್ತಾರೆ. ಸನ್ಮಾನ ಮಾಡ್ಲಿ ಮಾಡದೆ ಕೊಡ್ತೀನಪ್ಪ ಅಂತ ಕೇಳಲ್ಲ. ಮತ್ತೆ ಸನ್ಮಾನ ಮಾಡಿರೋ ಮೋಸ್ಟ್ಲಿ ಮುಂದಾಲೋಚನೆ ಏನೋ ಇಟ್ಕೊಂಡಾರೆ, ಮತ್ತೆ ಏನೋ ಕಂಪ್ಯೂಟರ್ ಗಿಂಪ್ಯೂಟರ್ ಕೊಡಿ ಅಂತ ಏನೋ ಕೇಳೋದು ಬೇಡಿಕೆ ಇಟ್ಕೊಂಡು ಕಾಣ್ತಾರೆ. ಅದಕ್ಕೆ ಅಷ್ಟು ನನಗೆ ಸನ್ಮಾನ ಮಾಡೋದು ಅಂತ ಅನಿಸ್ತಾ ಇದೆ. ನನಗೆ ಕೂಡ ನಾವು ಕೊಡಕ್ಕೆ ನಾನು ಹೊರಡ್ತಾ ಇದ್ದೀನಿ. ಮತ್ತು ಕ್ರೀಡಾಂಗಣ ಮಾಡಬೇಕು ಅಂತ ಹೇಳಿ ನಮ್ಮ ಶಿಕ್ಷಕರು, ದೈಹಿಕ ಶಿಕ್ಷಕರು ಬಹಳ ಇಂಪಾರ್ಟೆಂಟ್ ಹೇಳಿದ್ದಾರೆ. ನಾವು MLBC ಒಳಗಾಗ್ಲಿ ಶಿವಮೂರ್ತಿ ಹತ್ರ ಆಗ್ಲಿ ನೋಡ್ತಾ ಇದೀವಿ. ಈಗಾಗ್ಲೇ ನಾವು ಜಾಗ ನೋಡ್ತಾ ಇದ್ವಿ. ತಾಲೂಕು ಕ್ರೀಡಾಂಗಣ ಮಾಡಬೇಕು ಅಂತ ಹೇಳಿ MLBC ಸ್ಥಳಾಂತರ ಮಾಡಬೇಕು ಅಂತ ಹೇಳಿ ಒಂದಾಗ್ಲೇ ಪ್ರಸ್ತಾವನೆಯನ್ನು ಸರ್ಕಾರ ಕೊಟ್ಟಿದ್ದೀನಿ. ಅಲ್ಲಿ ಸೈಡ್ಗೆಲ್ಲ ನಾವು ಸ್ಪಾಟಿಸ್ಕೊಟ್ಟು ನಡಕ್ಕೆ ದೊಡ್ಡದೊಂದು MLBC ಒಳಗೆ ಈಗ ಹತ್ರ ಆಗುತ್ತೆ, ನಡಕ್ಕೆ ಇರ್ತದೆ. ಅದಕ್ಕೆ ಒಳ್ಳೆ ಸುಸಜ್ಜಿತವಾದ ರಾಮದುರ್ಗ ತಾಲೂಕಿನ ಒಂದು ಒಳ್ಳೆ ಕ್ರೀಡಾಂಗಣ ಮಾಡಬೇಕು ಅಂತ ನಾವು ಈಗಾಗಲೇ ಇವರಿಗೆ ಸರ್ಕಾರಕ್ಕೆ ಪ್ರಸ್ತಾವಿಸ್ತೇನೆ. ಆದಷ್ಟು ಬೇಗನೆ ಅದು ಕೂಡ ಕ್ರೀಡಾಂಗಣ ಮಾಡಿ ನಾನೆಲ್ಲ ನಿಮ್ಮೆಲ್ಲ ಮಕ್ಕಳಿಗೆಲ್ಲ ಅನುಕೂಲ ಮಾಡ್ಕೊಡ್ತೀನಿ ಅಂತ ಹೇಳಿ ನಾನು.